ಒಬ್ಬ ಧರ್ಮಸ್ಥಳದ ಮಂಜುನಾಥನ ಅಣ್ಣಪ್ಪನ ಪರಮ ಭಕ್ತರಲ್ಲಿ ನಾನು ಒಬ್ಬ. ನನಗೂ ಸಹಿತ ನಾನು ಒಬ್ಬ ಶಾಸಕನಾಗಿ ಮಾಜಿ ಸಂಸದನಾಗಿ ಕೆಲಸ ಮಾಡಿರ್ತಕ್ಕಂಥ ಈ ಸಂದರ್ಭದಲ್ಲಿ ನಮ್ಮ ಪಕ್ಷದಿಂದ ಸರ್ಕಾರದ ವತಿಯಿಂದ ಯಾರು ಏನು ಸರಿಯಾಗಿ ಹೇಳ್ತಾ ಇಲ್ವಲ್ಲ ಅಂತ ಹೇಳಿ ತುಮುಲ ಇತ್ತು ನನಗೆ. ನಿನ್ನೆ DK ಅವರು, ರಾಜ್ಯದ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ DK Shivakumar ಅವರು ಸಹಿತ ದೇವರನ್ನು ಪ್ರೀತಿ ಮಾಡೋದ್ರಲ್ಲಿ, ಪೂಜೆ ಮಾಡೋದ್ರಲ್ಲಿ ಯಾರಿಗೂ ಕಡಿಮೆ ಇಲ್ಲದೆ ಇದ್ದ ರೀತಿ ದೇವ್ರನ್ನ ಪ್ರೀತಿಸ್ತಾರೆ. ಅವರು ದೇವ್ರಿಗೆ ಪೂಜೆ ಮಾಡ್ತಕ್ಕಂಥದ್ದನ್ನು ನಾವು ನೋಡ್ಕೊಂಡ್ಬಂದಿದ್ದೀವಿ. ಅವರು ವಿಧಾನಸಭೆಯಲ್ಲಿ ಚರ್ಚೆ ಮಾಡುವಂಥ ಸಂದರ್ಭದಲ್ಲಿ ನಮಗೂ ಸಹಿತ ಎಲ್ಲೋ ಒಂದು ಸಂದೇಹ ಇದೆ. ನೂರಾರು ಎಣೆಗಳನ್ನು ಊತಿದ್ದೀನಿ ಅಂತ ಒಬ್ಬ ಅನಾಮಿಕ ಬಂದು ಕೋರ್ಟ್ಗೆ ಹೋಗಿ ಕೋರ್ಟಲ್ಲಿ ಪರ್ಮಿಷನ್ ತಗೊಂಡು ಇವೆಲ್ಲ ಆದಾಗ ನ್ಯಾಯಾಲಯದಿಂದ ಹೇಳಿದ ಮೇಲೆ ನಾವು ವಿಧಿ ಇಲ್ದಲೇ SITನ ರಚನೆ ಮಾಡಬೇಕಾಗಿ ಬಂತು. ಕಳೆದ 10, 15, 20 ದಿವಸಗಳಿಂದ SIT ರಚನೆ ಆದಮೇಲೆ ಅನಾಮಿಕ ಏನೋ ಹೇಳ್ತಾವನೆ, ಏನೋ ಮಾಡಬಾರ್ದೇನೋ ತೋರಿಸ್ಬಿಡ್ತಾವನೆ ಅಂತ ಹೇಳಿದರೆ ಅದೆಲ್ಲ ಅವನು ಹೇಳಿರ್ತಕ್ಕಂಥದ್ದೆಲ್ಲ ಸುಳ್ಳು ಅಂತಕ್ಕಂಥದ್ದು, ಅವನು ತೋರಿರ್ತಕ್ಕಂಥ ಏನು ಜಾಗಗಳು ತೋರಿಸಿದ್ದನೋ ಅಲ್ಲಿ ಏನು ಸಿಕ್ಕಿದೆ ಇರ್ತಕ್ಕಂಥದ್ದು ಉತ್ತರ ಒಂದು ಸಿಕ್ಕಿದೆ. ಅದಕ್ಕೆ ನಿನ್ನೆ ಉಪಮುಖ್ಯಮಂತ್ರಿಗಳು DK Shivakumar ಸಾಹೇಬರು ಇವತ್ತು ಒಂದು ಷಡ್ಯಂತ್ರ ನಡೀತಾ ಇರಬೇಕು ಅಂತಕ್ಕಂಥ ಮಾತನ್ನು ಇದ್ರ ಬಗ್ಗೆ ಸರ್ಕಾರ ಸೋಮವಾರ ಗೃಹ ಮಂತ್ರಿಗಳು ಇದಕ್ಕೆ ಸಂಬಂಧಪಟ್ಟಂತೆ ಹೇಳಿಕೆ ಕೊಡ್ತಾರೆ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ನಾನು ಸಾರ್ವಜನಿಕರಲ್ಲಿ ವಿನಂತಿ ಮಾಡ್ತೀನಿ, ಸರ್ಕಾರಕ್ಕೆ ವಿನಂತಿ ಮಾಡ್ತೀನಿ. ಇವತ್ತು ಧರ್ಮಸ್ಥಳ ನಿನ್ನೆ ಮೊನ್ನೆದಲ್ಲ, ಒಂದು ದಿವಸಕ್ಕೆ 30,000 ಜನ ಅಂದಾಜು ಅಲ್ಲಿ ದಾಸೋಹವನ್ನು ಕೊಡ್ತಾರೆ, ಊಟ ಮಾಡ್ತಾರೆ. ನಾವು ಧರ್ಮಸ್ಥಳಕ್ಕೆ ಹೋದರೆ ಅದು ಒಂದು ಪ್ರಸಾದ ಅಂತೇಳಿ ಸ್ವೀಟ್ ಊಟ ಮಾಡ್ದಲೇ ಈಚೆಗೆ ಬರೋದಿಲ್ಲ. ಅಂಥ ಒಂದು ಬೃಹತ್ ಇವತ್ತು ನಮ್ಮ ಸೌತ್ ಇಂಡಿಯಾದಲ್ಲಿ ಇರ್ತಕ್ಕಂಥ ದೇವಸ್ಥಾನಗಳ ಪೈಕಿ ಧರ್ಮಸ್ಥಳದ ಮಂಜುನಾಥನು ಒಬ್ಬ ಭಾಳ ಪ್ರಮುಖವಾಗಿರ್ತಕ್ಕಂಥ, ಏನು ಈಗ ಧರ್ಮಸ್ಥಳದ ಮಂಜುನಾಥನಿಗೆ ಹೋದರೆ, ರಾಘವೇಂದ್ರ ಸ್ವಾಮಿಗೆ ಹೋದರೆ, ತಿರುಪತಿಗೆ ಹೋದರೆ, ಈ ಥರ ಆದಿಚುಂಚನಗಿರಿ ಕಾಲಭೈರವನಿಗೆ ಹೋದರೆ, ಈ ಥರ ಈ ಸಿದ್ಧಗಂಗಾ ಸ್ವಾಮೀಜಿ, ಶಿವಕುಮಾರ ಸ್ವಾಮೀಜಿಯವರು ಸಿದ್ಧಗಂಗಾ ಮಠಕ್ಕೆ ಹೋದರೆ, ದೇಶಿಕೇಂದ್ರ ಸ್ವಾಮೀಜಿಗಳವ್ರ ಮಠಕ್ಕೆ ಹೋದರೆ ನಮಗೆಲ್ಲೂ ಇಲ್ಲದೆ ಇರತಕ್ಕಂಥ ಒಂದು ಸಮಾಧಾನ, ನೆಮ್ಮದಿ ಆಗುತ್ತೆ. ಇಂಥ ಸಂದರ್ಭದಲ್ಲಿ ನಮ್ಮ ಉತ್ತರ ಭಾರತ, ದಕ್ಷಿಣ ಭಾರತದ ಭಾಳ ಪ್ರಮುಖವಾಗಿರ್ತಕ್ಕಂಥ ಮಠಗಳಲ್ಲಿ ಒಂದು ಸಂಸ್ಥೆಗಳಲ್ಲಿ ಒಂದಾಗಿರ್ತಕ್ಕಂಥದ್ದು ಧರ್ಮಸ್ಥಳದ ಮಂಜುನಾಥ ಕ್ಷೇತ್ರ. ನನಗೂ ಸಹಿತ ಧರ್ಮಸ್ಥಳದ ಮಂಜುನಾಥನ ವೀರೇಂದ್ರ ಹೆಗ್ಡೆಯವರು ಹತ್ತಾರು ಸಾರಿ ಭೇಟಿ ಮಾಡಿದ್ದೀವಿ. ಆದರೆ ಅವರ ಬ್ರದರ್ ಒಬ್ಬರು ಕೊನೆಯಲ್ಲಿರ್ತಕ್ಕಂಥ, ಇಲ್ಲಿ ಮಧ್ಯದಲ್ಲಿರ್ತಕ್ಕಂಥವ್ರು ಬೆಂಗಳೂರಿನಲ್ಲಿ ಸರ್ಕಾರದ ಜೊತೆ ಏನಾದರೂ ಕೆಲಸ ಕಾರ್ಯಗಳಿದ್ದರೆ ಓಡಾಡ್ಕೊಂಡಿರ್ತಕ್ಕಂಥವ್ರು ಕೀರ್ತಿ ಹೆಗ್ಡೆ, ಕೀರ್ತಿಯವರು ಭಾಳ ಆಪ್ತರು ನಮಗೆ, ಭಾಳ ಒಡನಾಟದಿಂದ ಇದ್ದೀವಿ. ಇವತ್ತು ನಾನೊಬ್ಬ ನಾಗಮಂಗಲದಿಂದ ಬಂದಿರತಕ್ಕಂಥವ್ನು. ಇವತ್ತು ನಾಗಮಂಗಲದಿಂದ ನೂರಾರು ಸಾವಿರಾರು ಹೆಣ್ಣು ಮಕ್ಕಳಿಗೆ ಗ್ರಾಮಾಂತರ ಪ್ರದೇಶದಲ್ಲಿ ಸರ್ಕಾರದ ಜೊತೆ ಟೈಅಪ್ ಮಾಡಿಕೊಂಡು ಗ್ರಾಮೀಣ ಅಭಿವೃದ್ಧಿ ಮಾಡಲಿಕ್ಕೆ ಇವತ್ತು ಧರ್ಮಸ್ಥಳದಿಂದ ಇವತ್ತು ನೇರವಾಗಿ ಅದಕ್ಕೆ ಹಣ ಸಹಾಯ ಮಾಡ್ತಾ ಇದ್ದಾರೆ. ಇದ್ರ ಜೊತೆಗೆ ಭಾಳ ಸರ್ಕಾರದ ಕೈಲಿ ಒಂದೇ ಸಾರಿ ದುಡ್ಡು ಕೊಡೋಕ್ಕಾಗದೇ ಇದ್ದರೂ ಸಹಿತ ಹಂತ ಹಂತವಾಗಿ ನಾವು ಸಹಿತ ಪುರಾತನ ಕಾಲದ ದೇವಾಲಯಗಳು ಕೆಳಗೆ ಬಿದ್ದಿದ್ರೆ ಅಂಥವನ್ನ ಉದ್ಧಾರ ಮಾಡಬೇಕು ಅಂತೇಳಿ ಧರ್ಮಸ್ಥಳದ ಮಠದ ಸ್ವಾಮೀಜಿಗಳು ಅದಕ್ಕೆ ಪ್ರೇರಣೆ ಕೊಟ್ಟು ಸಪೋರ್ಟ್ ಮಾಡ್ತಾ ಇದ್ದಾರೆ. ಉದಾಹರಣೆಗೆ ನಾಗಮಂಗಲದಲ್ಲಿ ನಾನೇ 7-8 ಗ್ರಾಮಗಳಿಗೆ ಅದಕ್ಕೆ ಸಂಬಂಧಪಟ್ಟವ್ರಿಗೆ ಮಾತನಾಡಿ, ಕೀರ್ತಿಯವ್ರಿಗೆ ಮಾತಾಡಿ ದುಡ್ಡು ಕೊಡಿಸ್ತಕ್ಕಂಥ ಕೆಲಸ ಮಾಡಿದ್ದೀನಿ. ಈ ಕಡೆ ಹೆಣ್ಣು ಮಕ್ಕಳ ಉದ್ಧಾರಕ್ಕೂ ಕೆಲಸ ಮಾಡ್ತಾವ್ರೆ, ಈ ಕಡೆ ದೇವಸ್ಥಾನದ ಉದ್ಧಾರಕ್ಕೂ ಸಹಿತ ಪುನರುಜ್ಜೀವನಕ್ಕೂ ಸ್ಥಾಪನೆ ಮಾಡಲಿಕ್ಕೂ ಪ್ರಯತ್ನ ಮಾಡ್ತಾವ್ರೆ. ಇದಲ್ದಲೇ 30,000 ಜನಕ್ಕೆ ಅನ್ನದಾಸೋಹ ಕೊಡ್ತಾ ಇರ್ತಕ್ಕಂಥದ್ದು ಭಾಳ ಸುಲಭದ ಕೆಲಸ ಏನಲ್ಲ. ಇವತ್ತು ಅದು ಚುಂಚನಗಿರಿ ಕ್ಷೇತ್ರ ಇರ್ಬೋದು, ಸಿದ್ಧಗಂಗಾ ಮಠ ಇರ್ಬೋದು, ಶಿವರಾತ್ರಿ ಕೇಂದ್ರಗಳ ಸ್ವಾಮೀಜಿಯವ್ರ ಮಠ ಇರ್ಬೋದು, ಮಂತ್ರಾಲಯ ಇರ್ಬೋದು, ತಿರುಪತಿ ಇರ್ಬೋದು, ಈ ಎಲ್ಲ ನಮ್ಮ ಎಲ್ಲ ಹಿಂದೂ ಸಮಾಜದ ಎಲ್ಲ ವರ್ಗದ ಜನಗಳಿಗೆ ಇದು ಭಾಳ ಪ್ರೇರಣೆ ಆಗಿರ್ತಕ್ಕಂಥ ಕ್ಷೇತ್ರಗಳು. ಅದರಲ್ಲಿ ಭಾಳ ದಿವಸದಿಂದ ಹೆಗ್ಡೆಯವರು ನಿನ್ನೆ ಮೊನ್ನೆ ಬಂದವರಲ್ಲ. ನನಗೆ ತಿಳಿದ ಮಟ್ಟಿಗೆ 1968ರಲ್ಲಿ ಈಗಿರ್ತಕ್ಕಂಥ ಹೆಗ್ಡೆ ಸಾಹೇಬರು ಅಧಿಕಾರದ ಮುಂಚೂಣಿಗೆ ಬಂದಂಥವ್ರು. ಅವರು ಬಂದ ಮೇಲೆ ಎಲ್ಲರೂ ಒಂದು ಅನಾಹುತ ನಡೆದರೆ ಜಗತ್ತಿಗೆ ಗೊತ್ತಾಗೋಯ್ತದೆ. ಇವತ್ತೇನು ಕಾಲ ಬದಲಾವಣೆ ಆಗಿದೆ. ಇವತ್ತೇನು ಈ ಸೋಷಿಯಲ್ ಮೀಡಿಯಾ ಯುಗದಲ್ಲಿ ಈ ದೂರುದಾರರುಗಳು ಬೇರೆ ಬೇರೆ ಉಟ್ಕೊಂಡು ಒಂದು ಸಮಾಜವನ್ನು, ಒಂದು ಸಂಸ್ಥೆಯನ್ನು ದುರುದ್ದೇಶ ಇಟ್ಕೊಂಡು ಮಾಡ್ತಾ ಇರ್ತಕ್ಕಂಥವ್ರು ಒಂದು ವರ್ಗ ಆದರೆ ಶೀಘ್ರವಾಗಿ ಗೊತ್ತಾಗ್ತಕ್ಕಂಥದ್ದೆಲ್ಲ ಗೊತ್ತಾಗ್ತದೆ. ನಾನು ಸರ್ಕಾರಕ್ಕೆ ವಿನಂತಿ ಮಾಡ್ತೀನಿ, ಇವತ್ತು ನೀವೇನು SIT ಮಾಡಿದ್ದೀರಿ, SIT ರಚನೆ ಮಾಡಿ ದೂರುದಾರನ ಆಲಿಕೆಯನ್ನು ಕೇಳ್ಕೊಂಡಿದ್ದೀರಿ. ದೂರುದಾರ ಸುಳ್ಳು ಹೇಳ್ತಾ ಇದ್ದಾನೆ ಅಂತಕ್ಕಂಥ ವಿಚಾರ ಸರ್ಕಾರದ ಗಮನಕ್ಕೆ ಬಂದಿದೆ, ಮಂದಟ್ಟಾಗಿದೆ ಅಂತೇಳಿ ನಾನು ಸಹಿತ ಭಾವಿಸ್ತೀನಿ. ಆದರೆ ಸರ್ಕಾರ ಹೇಳಿರೋ ಹಾಗೆ ದೂರುದಾರ ಸುಳ್ಳು ಹೇಳ್ತಾವನೆ ಅಂದಮೇಲೆ ಒಂದು ಸಂಸ್ಥೆ ಅದು ಹತ್ತಾರು ವರ್ಷಗಳಿಂದ ಬೆವರು ಸುರಿಸಿ ಆ ಒಂದು ಸಂಸ್ಥೆಯನ್ನು ಕಟ್ಟಿರ್ತಕ್ಕಂಥವ್ರು. ಮಂಜುನಾಥನ ಅಭಯ ಇದೆ, ಅಣ್ಣಪ್ಪನ ಅಭಯ ಇದೆ. ಇನ್ನೂ ಒಂದು ಹೆಜ್ಜೆ ಮುಂದೋಗಿ ಹೇಳಬೇಕು ಅಂತೇಳಿದ್ರೆ ಇವತ್ತು ಕೇಂದ್ರ ಸಚಿವರಾಗಿರ್ತಕ್ಕಂಥ ಕುಮಾರಸ್ವಾಮಿ ಮತ್ತು ಯಡಿಯೂರಪ್ಪ ಸಾಹೇಬ್ರಿಬ್ಬರೂ ಸಹಿತ ಅಲ್ಲೋಗಿ ಆಣೆ ಪ್ರಮಾಣ ಮಾಡಿದ ಮೇಲೆ ಅದರಿಂದ ಈಚೆ ಏನೇನಾಗಿದೆ ಅವ್ರುಗಳಿಗೆಲ್ಲ ಅನ್ನೋದನ್ನು ನೀವೇ ಕಣ್ಣಿಂದ ನೋಡ್ತಾ ಇದ್ದೀವಿ. ಆದ್ದರಿಂದ ಮಂಜುನಾಥನ ಅಭಯ, ಅಣ್ಣಪ್ಪನ ಅಭಯ ಭಾಳ ಪ್ರಾಮುಖ್ಯವಾಗಿರ್ತಕ್ಕಂಥದ್ದು. ಅಲ್ಲಿ ಹೋಗಿ ಪ್ರಮಾಣ ಮಾಡಿದರೆ ಸತ್ಯ ಹೊರಗೆ ಬರ್ತದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾರೆ. ಆದ್ದರಿಂದ ನಾನು ಒಬ್ಬ ಆ ಸಮಾಜದ ಆ ಒಂದು ಧರ್ಮಸ್ಥಳದ ಪೂರ್ವ ಭಕ್ತನಾಗಿರೋದ್ರಿಂದ ನಾನು ಒಂದು ಆತಂಕ ಇದೆ ನಮಗೂ ಸಹಿತ. ಇಂಥ ಒಂದು ಸಂಸ್ಥೆಗಳು ಉಳಿಬೇಕು, ಬೆಳಿಬೇಕು, ನಮ್ಮ ಸಮಾಜದಲ್ಲಿ ನೊಂದವರಿಗೆ ಒಂದು ಆಶ್ರಯ ಕೊಡ್ತಕ್ಕಂಥ, ಆಶೀರ್ವಾದ ಮಾಡ್ತಕ್ಕಂಥ ಕೇಂದ್ರವಾಗಿ ಉಳಿಬೇಕು, ಇಲ್ಲಿ ನ್ಯಾಯ ದೊರಕಬೇಕು ಅನ್ನೋದಕ್ಕೆ ನಾನು ಸಹಿತ ಸರ್ಕಾರವನ್ನು ವಿನಂತಿ ಮಾಡ್ತೀನಿ. ಸತ್ಯಾಂಶನ ಹೊರಗೆ ತರಬೇಕು. ಈ ಏನು ಕದೀಮರಿದ್ದಾರೆ, ಈ ಒಂದು ಈ ಈ ದುಷ್ಟಕೂಟ ಇದೆ, ಆ ದುಷ್ಟಕೂಟದ ಮೇಲೆ ಸರ್ಕಾರ ಸಂಪೂರ್ಣ ಕ್ರಮ ತಗೋಬೇಕು ಅಂತೇಳಿ ನಾನು ಒತ್ತಾಯ ಮಾಡ್ತೀನಿ.